ಹಾಯ್, ನಮಸ್ತೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಇವತ್ತಿನ ವಿಡಿಯೋದಲ್ಲಿ ಕಟ್ಟಡದಿಂದ ತಪ್ಪಿಸಿಕೊಳ್ಳುವ ಕನಸು ಅಂದರೆ ಅದರರ್ಥ ಏನು ಅಂತ ತಿಳಿಯೋಣ. ಕನಸಿನ ಅರ್ಥ ಮತ್ತು ವ್ಯಾಖ್ಯಾನದ ಪ್ರಕಾರ ಕಟ್ಟಡದಿಂದ ತಪ್ಪಿಸಿಕೊಳ್ಳುವ ಕನಸು ಕೆಟ್ಟ ಶಕುನವಾಗಿದೆ. ಕನಸು ಅಂದರೆ ನಿಮ್ಮನ್ನು ಅಪಹರಿಸಲಾಗುತ್ತೆ ಅಥವಾ ಬಲವಂತವಾಗಿ ಬಂಧಿಸಲಾಗುತ್ತೆ. ನೀವು ಇರುವ ಕಟ್ಟಡದಲ್ಲಿ ಅಪಘಾತ ಅಥವಾ ಬೆಂಕಿ ಎಂದರ್ಥ. ಕಟ್ಟಡದಿಂದ ತಪ್ಪಿಸಿಕೊಳ್ಳುವ ಕನಸು ಅಂದರೆ ನೀವು ಈಗ ನಿಮ್ಮ ಸಂಕುಚಿತ ಆಲೋಚನೆಗಳ ಸೆರೆಮನೆಯಲ್ಲಿ ಇದ್ದೀರಾ ಮತ್ತು ಯಶಸ್ಸಿಗೆ ನೀವು ಜೈಲಿನಿಂದ ಹೊರಬಂದು ನೈಜ ಜಗತ್ತನ್ನು ಎದುರಿಸಬೇಕು ಅಂತ ಅರ್ಥ. ಕಟ್ಟಡದಿಂದ ತಪ್ಪಿಸಿಕೊಳ್ಳುವ ಕನಸುಗಳು ಮತ್ತು ನೀವು ಅದರಲ್ಲಿ ಇತರ ಜನರನ್ನು ನೋಡುತ್ತೀರಾ ಅಂದರೆ ನೀವು ಗುಂಪನ್ನು ಅನುಸರಿಸುವ ಮೊದಲು ಯೋಚಿಸಬೇಕು. ಜನಸಮೂಹದ ನಿರ್ದೇಶನಗಳನ್ನು ಕುರುಡಾಗಿ ಅನುಸರಿಸುವ ಮೊದಲು ವಿಷಯಗಳು ಹೇಗಿವೆ ಎಂದು ಖಚಿತಪಡಿಸಿಕೊಳ್ಳಿ. ಮೂರನೆಯದಾಗಿ, ಕಟ್ಟಡದಿಂದ ತಪ್ಪಿಸಿಕೊಳ್ಳುವ ಕನಸು ಮತ್ತು ಅದು ನಿಮಗೆ ತಿಳಿದಿಲ್ಲದಿರುವುದು ಎಚ್ಚರಿಕೆಯ ಸಂಕೇತವಾಗಿದೆ. ಅಪರಿಚಿತರನ್ನು ಭೇಟಿ ಮಾಡಲು ನೀವು ಅಪರಿಚಿತ ಸ್ಥಳಗಳಿಗೆ ಭೇಟಿ ನೀಡುವುದನ್ನು ತಪ್ಪಿಸಬೇಕು. ಇನ್ನು ಕನಸಲ್ಲಿ ಯಾರಾದರೂ ನಿಮ್ಮನ್ನು ಬಂಧಿಸಿರುವುದು ಅಂದರೆ ನೀವು ಎಲ್ಲಿಯಾದರೂ ಸಿಕ್ಕಿ ಹಾಕಿಕೊಂಡಿದ್ದೀರಾ, ನೀವು ತಪ್ಪಿಸೋಕೆ ಪ್ರಯತ್ನ ಪಡ್ತಾ ಇದ್ದೀರಾ ಅಂದರೆ ಅಂತಹ ಕನಸಿನ ಅರ್ಥವನ್ನು ಒಂದೊಂದಾಗಿ ತಿಳಿಯೋಣ. ಮೊದಲನೇದಾಗಿ, ಸ್ವಾತಂತ್ರ್ಯದ ಆಸೆ. ಕಟ್ಟಡದಿಂದ ತಪ್ಪಿಸಿಕೊಳ್ಳುವುದು ನಿಮ್ಮ ಜೀವನದಲ್ಲಿ ನಿರ್ಬಂಧಗಳು ಅಥವಾ ಮಿತಿಗಳಿಂದ ಮುಕ್ತರಾಗುವ ಬಯಕೆಯನ್ನು ಸಂಕೇತಿಸುತ್ತದೆ. ಇದು ನಿಮ್ಮನ್ನು ಸೀಮಿತಗೊಳಿಸುತ್ತಿದೆ ಎಂದು ನೀವು ಭಾವಿಸುವ ವೈಯಕ್ತಿಕ, ವೃತ್ತಿಪರ ಅಥವಾ ಸಾಮಾಜಿಕ ನಿರ್ಬಂಧಗಳಿಗೆ ಸಂಬಂಧಿಸಿರಬಹುದು. ಎರಡನೇದಾಗಿ, ಭಯ ಅಥವಾ ಆತಂಕ. ಅಂತಹ ಕನಸುಗಳು ಆಧಾರವಾಗಿರುವ ಭಯ ಅಥವಾ ಆತಂಕಗಳನ್ನು ಪ್ರತಿನಿಧಿಸಬಹುದು. ಕಟ್ಟಡವು ಒತ್ತಡವನ್ನು ಉಂಟುಮಾಡುವ ಪರಿಸ್ಥಿತಿ ಅಥವಾ ಸಂಬಂಧವನ್ನು ಪ್ರತಿನಿಧಿಸಬಹುದು ಮತ್ತು ತಪ್ಪಿಸಿಕೊಳ್ಳುವ ಕ್ರಿಯೆಯು ಈ ಸಮಸ್ಯೆಗಳು ತಪ್ಪಿಸಲು ಅಥವಾ ಪರಿಹರಿಸಲು ನಿಮ್ಮ ಬಯಕೆಯನ್ನು ಸೂಚಿಸುತ್ತದೆ. ಮೂರನೆಯದಾಗಿ, ಪರಿವರ್ತನೆ ಮತ್ತು ಬದಲಾವಣೆ. ತಪ್ಪಿಸಿಕೊಳ್ಳುವ ಕನಸುಗಳು ಪರಿವರ್ತನೆ ಹಂತವನ್ನು ಸೂಚಿಸಬಹುದು. ನೀವು ಜೀವನದ ಒಂದು ಹಂತದಿಂದ ಇನ್ನೊಂದಕ್ಕೆ ಚಲಿಸುವ ಪ್ರಕ್ರಿಯೆಯಲ್ಲಿರಬಹುದು. ಹೊಸ ಅವಕಾಶಗಳನ್ನು ಹುಡುಕುವುದು ಅಥವಾ ಗಮನಾರ್ಹವಾದ ವೈಯಕ್ತಿಕ ಬೆಳವಣಿಗೆಗೆ ಇದು ಸಂಬಂಧಪಟ್ಟಿರಬಹುದು. ನಾಲ್ಕನೆಯದಾಗಿ, ಕನಸು ತುರ್ತು ಅಥವಾ ಅಪಾಯದ ಪ್ರಜ್ಞೆಯನ್ನು ಸೂಚಿಸ್ತಾ ಇರಬಹುದು. ಕನಸು ತುರ್ತು ಅಥವಾ ಅಪಾಯದ ಪ್ರಜ್ಞೆಯನ್ನು ಒಳಗೊಂಡಿದೆ. ಅದು ನಿಮ್ಮ ಎಚ್ಚರಗೊಳ್ಳುವ ಜೀವನದಲ್ಲಿ ಒತ್ತಡ ಅಥವಾ ತುರ್ತು ಭಾವನೆಗಳನ್ನು ಪ್ರತಿಬಿಂಬಿಸುತ್ತದೆ. ನೀವು ಡೆಡ್ಲೈನ್ಗಳು, ಪ್ರಮುಖ ನಿರ್ಧಾರಗಳು ಅಥವಾ ನಿರ್ಣಾಯಕ ಸವಾಲುಗಳನ್ನು ಎದುರಿಸುತ್ತಾ ಇರಬಹುದು. ಐದನೇದಾಗಿ, ತಪ್ಪಿಸಿಕೊಳ್ಳುವ ಕನಸು ಅಂದರೆ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರಗಳನ್ನು ಹುಡುಕುತ್ತಾ ಇದ್ದೀರಿ ಅಥವಾ ನಿಮ್ಮ ಪ್ರಸ್ತುತ ಪರಿಸ್ಥಿತಿಯನ್ನು ಸುಧಾರಿಸುವ ಮಾರ್ಗಗಳನ್ನು ಹುಡುಕುತ್ತಾ ಇದ್ದೀರಿ. ಅಡೆತಡೆಗಳನ್ನು ಜಯಿಸಲು ನವೀನ ಮಾರ್ಗಗಳನ್ನು ಹುಡುಕಲು ಕನಸು ನಿಮ್ಮನ್ನು ಸೂಚಿಸುತ್ತೆ. ಇನ್ನು ಈ ರೀತಿ ತಪ್ಪಿಸಿಕೊಳ್ಳುವಂತಹ ಕನಸುಗಳು ಹೆಚ್ಚಾಗಿ ನಿಮ್ಮ ಜೀವನದ ಅಂದರೆ ನಿಮ್ಮ ನಿಜ ಜೀವನದ ಸನ್ನಿವೇಶದಲ್ಲಿ ಸಿಕ್ಕಿ ಹಾಕಿಕೊಂಡಾಗ ಈ ರೀತಿಯ ಕನಸುಗಳು ಸಂಭವಿಸುತ್ತೆ. ಇದು ಕೆಲಸ, ಸಂಬಂಧ ಅಥವಾ ನೀವು ಸಿಲುಕಿರುವ ಮತ್ತು ತಪ್ಪಿಸಿಕೊಳ್ಳುವ ಮಾರ್ಗಕ್ಕಾಗಿ ಹಂಬಲಿಸುವ ಯಾವುದೇ ಇನ್ನಿತರ ಸನ್ನಿವೇಶಗಳು ಕೂಡ ಆಗಿರ್ಬೋದು.